ಕಾಲ್ಗಳು ಬಂದು 3 ದಿನದಲ್ಲಿ ಎಲ್ಲ ಜುಮ್ ಹಿಡಿಯೋದು, ಮೊಳಕಾಲ್ ಮೇಲೆ ಕೆಳಗಡೆ ಹಿಡ್ಕೊಳ್ಳೋದು, ಇದೆಲ್ಲ ಆಗ್ತಿರ್ತಿತ್ತು. ಈಗೇನು ಆಗ್ತಾ ಇಲ್ಲ.
ಗೌರವಾನ್ವಿತ ಸರ್ಕಾರಿ ನಿಮ್ಮ ತಾಲೂಕ್ ಪಂಚಾಯತ್ ನಲ್ಲಿ ಅವರು ಚೀಫ್ ಅಕೌಂಟೆಂಟ್ ಆಗಿ ನಿವೃತ್ತರಾಗಿದ್ದಾರೆ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೇನೆ, ವೀರಣ್ಣ ಸರ್ ಅವರ ಹತ್ರ ಒಂದೆರಡು ನಿಮಿಷ ತಮ್ಮ ಅನಿಸಿಕೆಯನ್ನು ತಾವು ಖಂಡಿತವಾಗಿ ನಮ್ಮ ಪರಿವಾರ ಸದಸ್ಯರೊಂದಿಗೆ ಹಂಚಿಕೊಳ್ಬೇಕಂತೇಳಿ. ವೀರಣ್ಣ ದೋತ್ರೆ ಸರ್, ಎಲ್ಲರೂ ಕಾಯ್ತಾ ಇದ್ದಾರೆ ತಮ್ಮ ಅನಿಸಿಕೆ ಹಂಚಿಕೊಳ್ಳಲಿಕ್ಕೆ.
ಎಲ್ರಿಗೂ ನಮಸ್ಕಾರ. ಏನಪ್ಪಾ ಅಂತಂದ್ರೆ NSS ಸವಾಲ್ ಅಂತಂತ ಹೇಳಿದ್ರೆ, ನಾನು ಈ ಶ್ವಾಸ ವಿಜ್ಞಾನದ ಅಭ್ಯಾಸ ಏನಪ್ಪಾ ಅಂತಂದ್ರೆ ಸುಮಾರು 45 ವರ್ಷದಿಂದ ಮಾಡ್ತಾ ಇದ್ದೀನಿ. ಅಂದ್ರೆ ಈ NSS ಇದು ಸವಾಲನ್ನ ಸ್ವೀಕಾರ ಮಾಡಿದಾಗ ನನಗೆ ಮೂಗಿನಲ್ಲಿ ಬ್ಲಾಕ್ ಆಗ್ತಿತ್ತು, ಉಸಿರಾಟದ ಸಮಸ್ಯೆ ಇರ್ತಿತ್ತು, ಈ ನಡೆದಾಡುವಾಗ ಆಯಾಸ ಆಗ್ತಿತ್ತು, ಯಾವ್ದು ಉತ್ಸಾಹ ಇರ್ತಿರ್ಲಿಲ್ಲ. ಕೇವಲ 3 ದಿವಸದಲ್ಲಿ ನನ್ನ ಶ್ವಾಸ ಕ್ರಿಯೆ ಎಲ್ಲ ಸ್ವಚ್ಛವಾಗಿದಾಯ್ತು, ಯಾವ್ದು ಅಡೆತಡೆ ಏನು ಇರ್ಲಿಲ್ಲ. ಈಗ ನಾವು ಅಫರ್ಮೇಷನ್ ಆಗ್ಲಿ ಇವೆಲ್ಲ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲಾನು ಸಮಂಜಸವಾದ ರೀತಿಯಲ್ಲಿ ಅನುಕೂಲವಾದಂತೆ ಬೇಗನೆ ಆಗ್ಬಿಡ್ತದೆ. ಈ ನನ್ಗೆ ಕಾಲ್ಗಳು ಬಂದು 3 ದಿನದಲ್ಲಿ ಎಲ್ಲ ಜುಮ್ ಹಿಡಿಯೋದು, ಈ ಪಿಂಡ್ ಮೊಳಕಾಲ್ ಮೇಲೆ ಕೆಳಗಡೆ ಹಿಡ್ಕೊಳ್ಳೋದು, ಇದೆಲ್ಲ ಆಗ್ತಿರ್ತಿತ್ತು. ಈಗೇನು ಆಗ್ತಾ ಇಲ್ಲ. ಅದರಲ್ಲಿ ತತ್ವಗಳ ಗುರುತಿಸೋದಕ್ಕೆ ಕೆಲವು ಸೆಕೆಂಡ್ಗಳು ಬೇಕಾಗ್ತಿತ್ತು. ಈಗ ಕೆಲವೇ ನಿಮಿಷಗಳಲ್ಲಿ ಆ ತತ್ವಗಳನ್ನು ವಿತೌಟ್ ಏನು ಇಲ್ಲದೇನೆ ನಾನು ಗುರುತಿಸಬಹುದು. ಆ ರೀತಿ ಮಟ್ಟಕ್ಕೆ ಬಂದಿದೆ. ನೀವು ಮಾಡುವಾಗ ಅಫರ್ಮೇಶನ್ ಮಾಡುವಾಗ ಆಗ್ತಿದೆ ಅಂತಲ್ಲ, ಆಗಿದೆ ಅಂತಾನೆ ಅಂತ ಅನ್ಕೊಂಡು ಮಾಡ್ಕೋಬೇಕು. ಘಟನೆ ಆಗ್ತಾ ಇದೆ ಅಲ್ಲ, ಆಗಿದೆ. ಈಗ ಸರ್ ಹೇಳಿದ್ರು ನನ್ಗೆಲ್ಲ ಆಗ್ತಾ ಇದೆ ಆಗ್ತಾ ಇದೆ ಅಂತಲ್ಲ, ಆಗಿದೆ ಆಗಿದೆ ಅಂತಂತಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಹೌದು ಸರ್.
ವೀರಣ್ಣ ದೋತ್ರೆ ಸರ್ಗೆ ಸಹ ತಾವು ಅಭಿನಂದಿಸ್ತೀರಿ.